ನಗರದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಕಳಿ ಗ್ರಾಮದ ಲೋಕೇಶ್ ಮಾತನಾಡಿ, ತಾಲೂಕಿನ ಮಾಕಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜರುಗುವ ನರೇಗಾ ಕಾಮಗಾರಿ ಸಾಮಗ್ರಿ ವೆಚ್ಚ ಮತ್ತು ಹದಿನೈದನೇ ಹಣಕಾಸು ಆಯೋಗದಲ್ಲಿ ಜರುಗುವ ಕಾಮಗಾರಿಗಳ ಹಣದ ಮೊತ್ತವನ್ನು ಹಾಲಿ ಅಧ್ಯಕ್ಷರಾದ ಸಿದ್ದಲಿಂಗೇಗೌಡ ಎಂಎಸ್ ರವರ ಮಗನಾದ ವೆಂಡರ್ ಮಂಜುನಾಥ್ ಎಂಎಸ್ ರವರ ಖಾತೆಗೆ ನಿಯಮಬಾಹಿರವಾಗಿ ಹಣವನ್ನು ಜಮೆ ಮಾಡಿ ಅಧ್ಯಕ್ಷರ ಒಡೆತನದಲ್ಲಿರುವ ಇಟ್ಟಿಗೆ ಕಾರ್ಖಾನೆಗಳಿಗೆ ಜಿಲ್ಲಾಧಿಕಾರಿಗಳಿಂದ ಮಾನ್ಯತೆ ಪಡೆಯದೆ, ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆಯದೆ, ತೆರಿಗೆಯನ್ನು ಪಾವತಿಸದೆ ಅಕ್ರಮವೆಸಗಿದ್ದಾರೆ ಎಂದು ತಿಳಿಸಿದ್ದಾರೆ.
ಹಾಂ, ನನ್ನ ಹೆಸರು ಲೋಕೇಶ್ ಅಂತೇಳಿ, channapatna ತಾಲೂಕು ಮಾಕಳಿ. ಈ ಮಾಕಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಏನಿದೆಯೋ, ಈ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿಗಿನ್ನ ಅಕ್ರಮನೇ ಜಾಸ್ತಿ ಆಗ್ಬಿಟ್ಟಿದೆ. ಸ್ಟ್ರೈಟ್ ಸ್ಟ್ರೈಟ್ ಕೂತ್ಕೊಂಡು ಮಾತಾಡಿ ಸರ್. ಅಕ್ರಮನೇ ಜಾಸ್ತಿ ಆಗ್ಬಿಟ್ಟಿದೆ. ಹೇಗೆ ಅಂತಂತಂದರೆ, ಅಧ್ಯಕ್ಷರ ಮಗನ ಹೆಸರಿಗೆ ಐವತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ರೂಪಾಯಿಯಷ್ಟು ನರೇಗಾ ಸಾಮಗ್ರಿ ವೆಚ್ಚ, ಹದಿನೈದನೇ ಹಣಕಾಸು ಆಯೋಗದ ಖರ್ಚು ವೆಚ್ಚನ ಅವ್ರ ಮಗನ ಹೆಸರಿಗೆ ನೇರವಾಗಿ ಹಾಕಿದ್ದಾರೆ, ಅಧ್ಯಕ್ಷರ ಮಗನ ಹೆಸರಿಗೆ. ಇದ್ರ ಬಗ್ಗೆ ಮತ್ತೆ ಅಧ್ಯಕ್ಷರ ಹೆಸರಿನಲ್ಲಿ ಎರಡು ಇಟ್ಟಿಗೆ ಫ್ಯಾಕ್ಟರಿಗಳಿದೆ. ಒಟ್ಟು ಮಾಕಳಿ ಗ್ರಾಮ ಪಂಚಾಯತಿನಲ್ಲಿ ಮೂರು ಇಟ್ಟಿಗೆ ಫ್ಯಾಕ್ಟರಿ ಇದೆ. ಚಂದ್ರಮ್ಮ, ಸಿದ್ಲಿಂಗೇಗೌಡ ಮತ್ತೆ ಇನ್ನೊಬ್ಬರು ಹೆಸರಿನಲ್ಲಿ ಮೂರು ಇಟ್ಟಿಗೆ ಫ್ಯಾಕ್ಟರಿ ಇದೆ. ಅದರಲ್ಲಿ ಚಂದ್ರಮ್ಮ ಅನ್ನೋರು ವರ್ಷಕ್ಕೆ ಅವರು ಜಿಲ್ಲಾಧಿಕಾರಿಗಳಿಂದ ಮಾನ್ಯತೆನೂ ತಗೊಂಡಿದ್ದಾರೆ, ಗ್ರಾಮ ಪಂಚಾಯತಿಯಿಂದ ಪರವಾನಗಿನೂ ತಗೊಂಡಿದ್ದಾರೆ, ತೆರಿಗೆನೂ ಪಾವತಿಸ್ತಿದ್ದಾರೆ. ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ ತರ ತೆರಿಗೆನೂ ಪಾವತಿಸ್ತಿದ್ದಾರೆ ಅವರು ಪಾವತಿಸ್ತಿದ್ದಾರೆ. ಆದ್ರೆ ಈ ಎಂ ಎಸ್ ಸಿದ್ಲಿಂಗೇಗೌಡನ ಹೆಸರಿನಲ್ಲಿ ಸಿದ್ಲಿಂಗೇಗೌಡನ ಹೆಸರಿನಂತ ಇರುವಂತ ಏನಿದೆಯೋ ಇಟ್ಟಿಗೆ ಫ್ಯಾಕ್ಟರಿ ಇದೆ, ಇದಕ್ಕೆ ಯಾವುದೇ ಮಾನ್ಯತೆನೂ ಇಲ್ಲ, ತೆರಿಗೆನೂ ಪಾವತಿ ಪಾವತಿಸ್ ಪಾವತಿ ಮಾಡ್ತಾ ಇಲ್ಲ. ಯಾರು ಅಧ್ಯಕ್ಷರು? ಇಲ್ಲಿ ಏನ್ ಹೇಳ್ತಾರೆ ಅಂತಂತಂದ್ರೆ, ಇದು ಗ್ರಾಮ ಪಂಚಾಯಿತಿಯಿಂದ ಪಡ್ಕೊಂಡಂತ ಒಂದು ಪತ್ರ, ಆರ್ ಟಿ ಐ ಮುಖಾಂತರ ಪಡ್ಕೊಂಡಂತ ಒಂದು ಪತ್ರ. ಇಲ್ಲಿ ಏನ್ ಹೇಳ್ತಾರೆ ಅಂತ, ಈ ಮೇಲಿನ ಐದು ಮೂರು ಇಟ್ಟಿಗೆ ಫ್ಯಾಕ್ಟರಿಗಳು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುತ್ತವೆ. ಕ್ರಮ ಸಂಖ್ಯೆ ಒಂದರ ಚಂದ್ರಮ್ಮ ಸೇರಿದ ಇಟ್ಟಿಗೆ ಫ್ಯಾಕ್ಟರಿ ಪ್ರದೇಶವನ್ನು ಬೆಂಗ್ ಜಿಲ್ಲಾಧಿಕಾರಿಗಳಿಂದ ಪರಿವರ್ತನೆ ಭೂ ಪರಿವರ್ತನೆ ಮಾಡಿಸಿದೆ ಮತ್ತು ಗ್ರಾಮ ಪಂಚಾಯಿತಿ ಎರಡ್ ಸಾವಿರದ ಏಳು ಎಂಟನೇ ಸಾಲಿನಲ್ಲಿ ವಾರ್ಷಿಕ ಹನ್ನೊಂದು ಸ ಹನ್ನೊಂದು ಸಾವಿರದ ಐನೂರ ಅರವತ್ತಾರು ರೂಪಾಯಿಗಳನ್ನು ತೆರಿಗೆ ಪಾವತಿಸ್ತಿದ್ದಾರೆ. ಹಾಗೂ ನಿಗದಿಪಡಿಸಿದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನವರೆಗೆ ಇವರು ತೆರಿಗೆ ಪಾವತಿಸಿದ್ದಾರೆ.
ಎರಡು ಇನ್ನುಳಿದ ಎರಡು ಇಟ್ಟಿಗೆ ಫ್ಯಾಕ್ಟರಿ ಇರವರು ಟ್ಯಾಕ್ಸ್ ಪಾವತಿಸಿರುವ ಬಗ್ಗೆ ಹಾಗೂ ನಮ್ಮ ಪಂಚಾಯಿತಿ ವತಿಯಿಂದ ಪರವಾನಗಿ ಪಡೆದಿರುವ ಮಾಹಿತಿಯು ಲಭ್ಯವಿರುವುದಿಲ್ಲ. ಕ್ರಮ ಸಂಖ್ಯೆ ಒಂದರ ಅಂತ ಅಂತಾರೆ. ಕ್ರಮ ಸಂಖ್ಯೆ ಒಂದರ ಯಾರಿದೆ ಯಾರಿದ್ದಾರೆ? ಕ್ರಮ ಸಂಖ್ಯೆ ಎರಡರಲ್ಲಿ ಸಿದ್ಲಿಂಗೇಗೌಡ ಸನ ಶಿವಲಿಂಗೇಗೌಡ ಇದ್ದಾರೆ. ಸಿದ್ಲಿಂಗೇಗೌಡ ಸನ ಶಿವಲಿಂಗೇಗೌಡ ಇವರು ಇದು ಮಾಡ್ತಾ ಯಾವುದೇ ತೆರಿಗೆನೂ ಪಾವತಿಸ್ತಿಲ್ಲ, ಏನೂ ಮಾಡ್ತಾ ಇಲ್ಲ. ಇವ್ರಿಗೆ ಆ, ಈ ಎಲ್ಲ ದಾಖಲೆಗಳನ್ನ panchyath ಸದರಿಯವರಿಂದನೇ ಪಡ್ಕೊಂಡು ನಾನು ದೂರು ಕೊಡ್ತೀನಿ. ಐದು ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ E O, C O, R D P R C S, ಜಿಲ್ಲಾಧಿಕಾರಿ, ಎ ಸಿ, ಒಂಬುಡ್ಸ್ಮನ್ ಎಲ್ಲರಿಗೂ ದೂರು ಕೊಡ್ತೀನಿ. ಬಟ್ ಲೋಕಾಯುಕ್ತಕ್ಕೂ ಕೂಡ ದೂರು ಕೊಡ್ತೀನಿ ನಾನು. ಯಾರೂ ಇದ್ರ ಬಗ್ಗೆ ಲೋಕಾಯುಕ್ತದವರು ಫೋನ್ ಮಾಡಿ ಕೇಳಿದ್ರೆ ಹೇಳ್ತಾರೆ, ನಮಗೆ ಸೀನಿಯಾರಿಟಿ ಇದೆ, ಸೀನಿಯಾರಿಟಿ ಇದೆ ಅಂತ ಹೇಳ್ತಾರೆ. ಆಯಿತು, ಇ ಒ ಹತ್ರಕ್ಕೆ ಹೋದ್ರೆ ಮಾಡ್ತೀವಿ ಮಾಡ್ತೀವಿ, ಮೂರು ಸಾರಿ ಹೋಗಿದ್ದೀನಿ ಏನಿಲ್ಲ. ಸಿ ಒ ಹತ್ರಕ್ಕೆ ಹೋದ್ರೆ ಸರ್ ಏನು ನೀವು ವರದಿ ಹಾಕಿದ್ರೆ ಅದನ್ನು ಕೊಡಿ ಸರ್ ಅಂತಂದ್ರೆ ಕೊಡ್ತೀವಿ ಕೊಡ್ತೀವಿ, ಇದೇ ಕಾಲ ಕಳೆದು ಕೊಟ್ಟಿಲ್ಲ. ಇದಕ್ಕೆ ಯಾವಾಗ ಇವ್ರು ಕೊಟ್ಟಿಲ್ವೋ ನಾನು ಏನು ಮಾಡ್ತೀನಿ, ಒಂದು ಮನವಿ ಕೊಟ್ಬಿಟ್ಟು ಇವ್ರಿಗೆ ಒಂದನೇ ಮೂವತ್ತನೇ ಒಂದನೇ ತಾರೀಕು ರಾಮನಗರದಲ್ಲಿ ಜಿಲ್ಲಾಧಿಕಾರಿಗಳು ಏನು ನಿಗದಿಪಡಿಸಿರ್ತಾರೋ ಆ ಜಾಗದಲ್ಲಿ ಹೋಗಿ ಧರಣಿ ಕೂತ್ಕೋತೀನಿ. ಆ ಧರಣಿ ಜಾಗಕ್ಕೆ ಬಂದಂತ ಬಂದಾಗ ಆ ಪೊಲೀಸ್ನವರು ಸುಧಾ ನಮಗೆ ಸ್ಪಂದಿಸ್ತಾರೆ. ಆ ಧರಣಿ ಧರಣಿ ಜಾಗಕ್ಕೆ ಬಂದಂತ A A Shivakumar assistant secretary, ಆ ಶಿವಕುಮಾರ್ ಏನು ಮಾಡ್ತಾರೆ, ಮೂರು ಗಂಟೆಗೆ ಬರ್ತಾರೆ, ಸಾಯಂಕಾಲ ಆರು ಗಂಟೆವರೆಗೂ ಬರೀ ಮಾತುಕತೆಲ್ಲ ಮುಳುಗ್ತಾರೆ. ಇಲ್ಲ ಸರ್ ನಾವು ಕ್ರಮ ತಗೊಂತೀವಿ, ಹದಿನೈದು ದಿವಸ ಟೈಮ್ ಕೊಡಿ, ಹದಿನೈದು ದಿವಸ ಟೈಮ್ ಕೊಡಿ, ನಾನು ಹೇಳೋದನ್ನ ರೆಕಾರ್ಡ್ ಮಾಡ್ಕೊಳ್ಳಿ ನೀವು, ಇಲ್ಲಾಂತಾರೆ ವೈಟ್ ಪೇಪರ್ ಬರ್ಕೊಡ್ತೀನಿ ಅಂತ ಅಂತ ಹೇಳ್ತಾರೆ. ನಾನು ಯಾವುದಕ್ಕೂ ಇದು ಮಾಡಿಸೋದಿಲ್ಲ. ಆಮೇಲೆ ನಾನು ಕಾನೂನು ತಜ್ಞರನ್ನ ಸ್ವಲ್ಪ ಭೇಟಿ ಮಾಡಿ ಕೇಳಿದಾಗ ಅವ್ರು ಹೇಳ್ತಾರೆ, ಜಿಲ್ಲಾ panchyath ಲೆಟರ್ಡಲ್ಲಿ ಕೊಟ್ಟರೆ ಬರ್ದು ಕೊಟ್ಟರೆ ತಗೊಂಡು ನೀನು ಕೈ ಬಿಡಪ್ಪ ಧರಣಿನ ಅಂತ ಹೇಳ್ತಾರೆ. ಅವಾಗ ನಾನು ಅವ್ರಿಗೆ ಹೇಳ್ತೀನಿ, ಅವ್ರು ಹೇಳ್ತಾರೆ ಇಲ್ಲ ಸರ್ ರಜಾ ಇದೆ, ಇವಾಗ ದಸರಾ ರಜಾ ಇದೆ, ಒಂದನೇ ತಾರೀಕು ಎರಡನೇ ತಾರೀಕು ಎಲ್ಲಿ ನಿಮ್ಗೆ ಕೊಡೋಕ್ಕಾಗುತ್ತೆ ಅಂತ. ಒಂದು ಕೆಲಸ ಮಾಡಿ ಅವಾಗಲೇ ಬರೋಗಿ ನೀವು, ಅವಾಗಲೇ ಬರೋಗಿ, ನಾನು ಅಲ್ಲಿವರೆಗೂ ಇಲ್ಲೇ ಮಲ್ಕೊಂಡಿರ್ತೀನಿ, ತಾವು ಬರೋಗಿ ಅಂತ ಹೇಳ್ತೀನಿ ನಾನು. ಇಲ್ಲ ನಾನು ಹದಿನೈದು ದಿವಸ ಬಿಟ್ಕೊಂಡೆ ಬನ್ನಿ, ಇಲ್ಲೇ ಮಲ್ಕೊಂಡಿರ್ತೀನಿ, ತಂದು ಕೊಡಿ ಅಂತ ಹೇಳ್ತೀನಿ ನಾನು. ನೀವೇನು ಕ್ರಮ ಜರುಗಿಸ್ಬೇಕು ಕ್ರಮ ಕೈಗೊಂಡ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ. ಅದಕ್ಕೆ ಅವರು ಯಾರೋ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಅದೇ ಜಿಲ್ಲಾ panchyath ಲೆಟರೇಟ್ನಲ್ಲಿ ತರಿಸ್ಬಿಟ್ಟು ಒಂದು ಬರ್ಕೊಡ್ತಾರೆ, ಹದಿನೈದು ದಿವಸದಲ್ಲಿ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿ ಬರ್ಕೊಡ್ತಾರೆ. ನಾನು ಹದಿನೈದು ದಿವಸದವರೆಗೂ ನಾನು ಅವ್ರಿಗೇನು ನಾನು ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ. ಹದಿನೈದು ದಿವಸ ಅಂತ ಹೇಳಿದಾರಲ್ಲ, ನಾನು ಯಾಕೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ. ನಾನು ಹದಿನೈದನೇ ತಾರೀಕು ಹೋಗ್ತೀನಿ, ಸರ್ ಅದನ್ನು ತೊಗೊಂಡೋಗಿದ್ದಾರೆ ಬೆಂಗಳೂರಿಗೆ, ತಗೊಬಂದ ತಕ್ಷಣ ನಿಮಗೆ ಕಾಪಿ ಕೊಡ್ತೀನಿ ಅಂತ ಅಂತ ಹೇಳ್ತಾರೆ ಅವರು. ಆ ಕಾಪಿನ ಕೊಟ್ಮೇಲೆ ನಾನು ಹೇಳಿದೆ ಇನ್ನೊಂದು ಎರಡು ಅವರ್ ವೆಯ್ಟ್ ಮಾಡಿದ್ದೆ. ನಾನು ಬೆಳಗ್ಗೆ ರಾತ್ರಿಯೆಲ್ಲ ಇಲ್ಲ ಮಲಗಿರ್ತೀನಿ ಶಿವಕುಮಾರ್, ನನಗೆ ಇವತ್ತು ಅದು ಬೇಕು, ಏನು ನೀವು ಕ್ರಮ ಕೈಗೊಂಡಿದ್ರೆ ಅದು ಬೇಕು ನಾನು ಕೊಡಿಸಿ ಅಂತ ಕೇಳಿದಾಗ ಅವ್ರೇನು ಮಾಡ್ತಾರೆ, ಇಲ್ಲ ಸರ್ ಬೆಳಗ್ಗೆ ಹತ್ತುವರೆಗೆ ಬನ್ನಿ. ನಾನು ಹತ್ತುವರೆಗೆ ಹೋಗ್ತೀನಿ ಅಲ್ಲಿಗೆ. ಹತ್ತುವರೆಗೆ ಹೋದಾಗ ಆ, ಬರೀ ಈ ಅಧ್ಯಕ್ಷರ ಮೇಲೆ ಇಪ್ಪತ್ತ ಒಂಬತ್ತು ಲಕ್ಷ ರೂಪಾಯಿ ಸಮಥಿಂಗ್ ಇದು ಮಾಡ್ಬಿಟ್ಟು ಆಪಾದನೆ ಹೊರಿಸ್ಬಿಟ್ಟು ತಗೊಂಡು ಇದಕ್ಕೆ ಅದಕ್ಕೆ ಪ್ರಾದೇಶಿಕ ಆಯುಕ್ತರು ಕಳಿಸ್ತಾರೆ. ಎಲ್ಲಿ ಸರ್ ಇಪ್ಪತ್ತೊಂಬತ್ತು ರೂಪಾಯಿ ಮಾತ್ರ, ಇಪ್ಪತ್ತೊಂಬತ್ತು ಸಾವಿರ ಮಾತ್ರ ಹಾಕಿದೆ, ಇಪ್ಪತ್ತೊಂಬತ್ತು ಲಕ್ಷ ಮಾತ್ರ ಹಾಕಿದ್ದೀರಾ ನೀವು, ಮಿಕ್ಕಿದ್ದು ಐವತ್ತು ಲಕ್ಷ ಬರ್ತದಲ್ಲ ಸರ್, ಎಲ್ಲಿ ಯಾಕೆ ಹಿಂಗ್ ಮಾಡಿದ್ದೀರಾ ನೀವು ಅಂತ ಅಂತ ಅಂತಾರೆ. ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ, ನೀವು ಮೇಲಧಿಕಾರಿಗಳ ಹತ್ರ ಮಾತಾಡ್ರಿ. ಹಿಂಗೆ ಉದಾಸೀನ. ಮತ್ತೆ ಆಯ್ತು, ಪಿ ಡಿ ಒ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಾ ಕೊಡಿ, ಪಿ ಡಿ ಒ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಾ ಕೊಡಿ ಅಂತಂದ್ರೆ, ಇಲ್ಲ ಒಂದ್ ವಾರ ಆದ್ರೂ ಆಗ್ಬೋದು, ಹದಿನೈದು ದಿವಸ ಆಗ್ಬೋದು, ನಾನು ಇದನ್ನೆಲ್ಲ ಕೇಳಕ್ ಬಂದಿಲ್ಲ, ಧರಣಿ ಕೂತಿರ್ಲಿಲ್ಲ, ನೀವು ಧರಣಿ ಕೂತ್ಕೊಂಡು ನೀವು ಬರ್ಕೊಂಡಂತೆ ಕೊಡಿ ಅಂತ ಅಂತ ಕೇಳ್ತಾರೆ. ಅವಾಗ ನಾನೇನ್ ಬರ್ಕೊಟ್ರು ನಿಮ್ ಕೊಲೆ ಮಾಡ್ಬಿಡ್ತೀನಿ ಅಂತ ಬರ್ಕೊಟ್ಟಿಲ್ಲ, ಪಿ ಡಿ ಒನ್ ಕೊಲೆ ಮಾಡ್ತೀನಿ ಅಂತ ಬರ್ಕೊಟ್ಟಿಲ್ಲ ಅಂತ ಅಂತ ಹೇಳ್ತಾರೆ. ಇದು ಒಬ್ಬ ಅಧಿಕಾರಿಯಾಗಿ ಮಾತಾಡೋ ಮಾತಾ ಇದು? ಇದು ಒಬ್ಬ ಅಧಿಕಾರಿಯಾಗಿ ಮಾತಾಡೋ ಮಾತಲ್ಲ ಇದು. ಕೊಲೆ ಮಾಡ್ಬಿಡ್ತೀನಿ ಅಂತ ನೋಡಪ್ಪ, ಕೈ ಬಾಯಿ ಅಳ್ಳಾಡ್ಸ್ಬೇಡ ಜಾಸ್ತಿಯಾಗಿ, ನಮಗೂ ಅಳ್ಳಾಡ್ಸಕ್ ಬರ್ತದೆ, ಕೈಗೆ ಬಾಯಿ ಅಳ್ಳಾಡ್ಸ್ಕೊಂಡು ಮಾತಾಡಬೇಡ, ನನಗೆ ಏನ್ ನೀನ್ ಬರ್ಕೊಟ್ಟಿ ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೆ ಕೊಡು ಅಂತಂದಾಗ ಅವ್ರು ಯಾವ್ದಕ್ಕೂ don't care. C O ಹತ್ರ ಹೋಗ್ತಾನೆ, ಸಿ ಒ ಇಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳು, ಇಂಥ ಭ್ರಷ್ಟ, ಭ್ರಷ್ಟರಲ್ಲಿ ಕಡು ಭ್ರಷ್ಟ ಅಧಿಕಾರಿಗಳು ಇವರು. ಇವ್ರಿಗೆ ಯಾವ ವರ್ಡಿಂದ ಹೇಳ್ಬೇಕೋ ಗೊತ್ತಾಗಲ್ಲ ನಮ್ಗೆ, ಕಡು ಭ್ರಷ್ಟ ಅಧಿಕಾರಿಗಳು. ಮತ್ತೆ ಇವ್ರು ಏನು ಇದುವರೆಗಾಗಿ ಪ್ರಾದೇಶಿಕ ಆಯುಕ್ತರಿಗೆ ಅಧ್ಯಕ್ಷರ ಮೇಲೆ ಆ ಕಮ್ಮಿ ಮಾಡಿದ್ದಾರೆ, ಯಾವ ಆಧಾರದ ಮೇಲೆ ಕಮ್ಮಿ ಮಾಡೋದು? ಇವರ ಇಲಾಖೆಯಿಂದ ತಗೊಂಡಿರತಕ್ಕಂಥ ಡಾಕ್ಯುಮೆಂಟ್ಸ್ ನಾನು ಇವ್ರು ಕೊಟ್ಟಿರೋದು, ಎಲ್ಲ ಇವ್ರ ಇಲಾಖೆಯಿಂದ ತಗೊಂಡಿರೋ ಡಾಕ್ಯುಮೆಂಟ್ಸ್ ನಾನು ಇವ್ರು ಕೊಟ್ಟಿರೋದು. ಯಾವ ಆಧಾರದ ಮೇಲೆ ಕಮ್ಮಿ ಮಾಡ್ತಾರೆ ಇವ್ರು ಇಪ್ಪತ್ತು ಲಕ್ಷ ರೂಪಾಯಿನ? ಇಪ್ಪತ್ತು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರೆ ಬರೀ ಮೂವತ್ತು ಲಕ್ಷ ರೂಪಾಯಿಗೆ ಆಪಾದನೆ. ಅದು ಏನು ಏನೋ ಕಾಟಾಚಾರಕ್ಕೆ ಕಳ್ಸೋರ್ ತರ ಕಳ್ಸಿರ್ತಾರೆ, ಕಳ್ಸೋರು ಅಷ್ಟೇನೆ. ಕಾಟಾಚಾರಕ್ಕೆ ಏನೋ ಆಗುತ್ತೋ ಆಗಲ್ವೋ ಏನಾಗುತ್ತೋ ಮುಂದೆ ಅಂತ ಅಂತಂದು ಅದರಲ್ಲೂ ಬೇಜಾನ್ ತಪ್ಪುಗಳು ಮಾಡಿದ್ದಾರೆ. ರಾಮನಗರ ಇ ಒ ಅವರು ವರದಿ ಅಂತ ಹೇಳಿದ್ದಾರೆ, ಅದ್ರಲ್ಲಿ ನಿಮ್ಗೆ ನಿಮ್ಮ ಹತ್ರ ಕೊಟ್ಟಿದ್ದಾರೆ ರಾಮನಗರ ಇ ಒ ಅವರು ವರದಿ ಅಂತ ಹೇಳಿದ್ದಾರೆ. ಬಟ್ ಇವ್ರು ಈ ಇ ಒ ಮಾಡೋ ವರದಿ ಹಾಕ್ಲಿಲ್ಲ, ರಾಮನಗರ ಇ ಒ ಅಂತ ಹೇಳಿದ್ದಾರೆ. ಅದು ಮತ್ತೆ ಏನು ಇವ್ರದೇನು ಮತ್ತೆ ಮುರ ಪುನರ್ ಪರಿಶೀಲನೆಗೆ ಹಾಕ್ಲಿ, ಅವನದು ವಾಯ್ದಾ ಮುಗ್ದೋಗುತ್ತೆ ಅನ್ನೋ ಲೆಕ್ಕದಲ್ಲಿ ಇವ್ರು ಇವ್ರು ಕ್ರಮ ತಗೊಳಕ್ಕಂತೂ ಇವ್ರ ಕೈಲಿ ಆಗ್ತಾ ಇಲ್ಲ. ಇವ್ರ ಕೈನಲ್ಲಿ ಕ್ರಮ ತಗೊಳ್ಳೋ ಮೂಡಿಲ್ಲ ಇವ್ರಿಗೆ, ಪುನರ್ ಪರಿಶೀಲನೆ ಹಾಕ್ಲಿ ಏನಾದ್ರು ಒಂದಾಗುತ್ತೆ ಅಂತ ಅನ್ನೋ ಲೆಕ್ಕದಲ್ಲಿ ಇದ್ದಾರೆ. ಬಟ್ ನಾನು ಇದ್ಯಾವುದಕ್ಕೂ ಜಗ್ತಾ ಇಲ್ಲ, ಬಗ್ತಾ ಇಲ್ಲ ನಾನು. ಆಯ್ತಲ್ಲ ಸರ್? ಇವ್ರು ಏನ್ ಮಾಡ್ತಾರೆ, channapatna ದ ಇಒ ಇಒ ಏನ್ ಮಾಡ್ತಾರೆ ಅಂತಂದ್ರೆ ಸರ್, ಮೇಲ್ಕಂಡಂತೆ ಒಟ್ಟಾರೆಯಾಗಿ ಹದಿನೈದನೇ ಹಣಕಾಸು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಗಳ ಕಡತಗಳನ್ನು ಪರಿಶೀಲಿಸಲಾಗಿ ಪಂಚಾಯಿತಿ ಹಾಲಿ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗೇಗೌಡ ಎಂಎಸ್ ರವರ ಮಗನಾದ ಶ್ರೀ ಮಂಜುನಾಥ್ ಎಂಎಸ್ ರವರನ್ನು ವೆಂಡರ್ ಮಾಡಿಕೆ ನಿಯಮ ಬಾಹಿರವಾಗಿ ಸಾಮಗ್ರಿ ಬಿಲ್ಲುಗಳನ್ನು ಸದರಿ ಮಂಜುನಾಥ್ ಎಂಎಸ್ ರವರ ಹೆಸರಿಗೆ ಪಾವತಿ ಮಾಡಿರುವುದು ದಾಖಲಾತಿಗಳ ಪರಿಶೀಲನೆಯಲ್ಲಿ ಕಂಡು ಬಂದಿರುತ್ತದೆ ಅಂತ ಅಂತ ಹೇಳ್ತಾರೆ. ನಾನು ಕೊಟ್ಟಿರೋ ದಾಖಲಾತಿಗಳು ಇದೆ. ಇವ್ರಿಗೆ ಒಟ್ಟು ಮೊತ್ತ ಬರೆಯಕ್ಕೆ ಏನಾಗಿತ್ತು ಇಲ್ಲಿ? ಒಟ್ಟು ಮೊತ್ತ ಬರೆಯಕ್ಕೆ ಇಲ್ಲ ಏನಾಗಿತ್ತು? ಒಂದ್ರಲ್ಲೂ ನೋಡಿ ಸರ್, ನರೇಗಾದಲ್ಲಿ ಏನೇನು ಬರ್ದಿದ್ದಾರೆ, ನರೇಗಾದಲ್ಲಿ ಇಷ್ಟು ಇಷ್ಟು ಬರೀತಾರೆ ಇವರು. ಇಷ್ಟು ಬರೆದ ಮೇಲೆ ಅದ್ರ ಪಕ್ಕದಲ್ಲಿ ಕಾಲಮಲ್ಲಿ ಮೊತ್ತ ಬರೀಲಿಕ್ಕೆ ಏನಾಗಿತ್ತು ಇವ್ರಿಗೆ? ಮೊತ್ತ ಬರೆಯೋದಿಲ್ಲ ಇವರು.
ಈ ಈ ಮೊತ್ತ ಎಷ್ಟು ಖರ್ಚಾಗಿದೆ ಅಂತ ಬರಲ್ಲ, ಬಟ್ ದಾಖಲೆಗಳಿಲ್ಲ ಅಂತ. ಸದರಿ ಕಾಮಗಾರಿಯ ಪರಿಶೀಲನೆ ಸಂಜೀವಿನಿ ಶೆಡ್ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಸರಬರಾಜು ಮಾಡಲು ಮಾಕಳಿ ಗ್ರಾಮದ ಪಿ ಡಿ ಅವರು ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಟೆಂಡರ್ ಇಷ್ಟನ್ನು ಮಾತ್ರ ಬರ್ಕೊಂಡ್ ಬರ್ತಾರೆ. ಇನ್ ಮಿಕ್ಕಿದವೇನೋ ಬರೆಯಲ್ಲ. ಇಲ್ಲೇನು ಅಮೌಂಟ್ ಎಷ್ಟು ಏನು ಅಂತ ಏನ್ ಬರ ಈ ಕಾಲಮ್ ಏನ್ ಬರೆಯೋದಿಲ್ಲ ಅವರು. ಮತ್ತೆ ಮಾಕಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹತ್ತಿರ ಆಟದ ಮೈದಾನ ನಿರ್ಮಾಣ ಕಾಮಗಾರಿಗೆ ಅಂತ ಅಂತ ಹೇಳಿ ಬರೀತಾರೆ. ಅದರಲ್ಲಿ ಹೇಳ್ತಾರೆ, ಸದರಿ ಕಾಮಗಾರಿ ಅಂದಾಜು ಪಟ್ಟಿಯಲ್ಲಿ ಗುತ್ತಿಗೆದಾರರ ಸಹಿ ಇರುವುದಿಲ್ಲ, ಕಾಮಗಾರಿ ಆದೇಶ ಇರುವುದಿಲ್ಲ, ಕಾಮಗಾರಿಯ ಜಿ ಪಿ ಎಸ್ ಫೋಟೋ ಇರುವುದಿಲ್ಲ, ತುಂಡು ಗುತ್ತಿಗೆ ಪ್ರಸ್ತಾವನೆ ಆಡಳಿತಾತ್ಮಕ ಅನುಮೋದನೆ ಇರುವುದಿಲ್ಲ, ಕಾಮಗಾರಿಯ ಮುಕ್ತಾಯ ಪತ್ರದಲ್ಲಿ ಕಾಮಗಾರಿಯ ಪ್ರಾರಂಭ ಮತ್ತು ಅಂತಿಮ ದಿನಾಂಕ ನಮೂದಿಸಿಲ್ಲ, ತುಂಡು ಗುತ್ತಿಗೆಯ ಆದೇಶ ಪತ್ರ ಇರುವುದಿಲ್ಲ, ಎಂ ಬಿ ಅಳತೆ ಪುಸ್ತಕ ಹಾಜರು ಎಂ ಬಿ ಅಳತೆ ಪುಸ್ತಕದ ಹಾಜರುಪಡಿಸಿರುವುದಿಲ್ಲ, ರಾಜಧನ ಸ್ಟೇಟ್ಮೆಂಟ್ ಇರುವುದಿಲ್ಲ, ಕಾಮಗಾರಿಯ ಹಸ್ತಾಂತರ ಪತ್ರ ಇರುವುದಿಲ್ಲ. ಯಾವ ಗುತ್ತಿಗೆದಾರರಿಗೆ ಇವ್ರು ಕೊಟ್ಟಿರ್ತಾರೆ ಇವ್ರು ಇದನ್ನ? ಇದು ನರೇಗಾ ಕಾಮಗಾರಿ ಗುತ್ತಿಗೆದಾರರಿಗೆ ಹೆಂಗ್ ಕೊಡ್ತಾರೆ? ಗುತ್ತಿಗೆದಾರ ಯಾವಾಗ ಬರ್ತಾನೆ? ಸಾಮಗ್ರಿ ಓನ್ಲಿ ಸಾಮಗ್ರಿ ಸರಬರಾಜು ಮಾತ್ರ ಬರ್ತಾನೆ. ಇದೇ ಕಾಮಗಾರಿನಲ್ಲಿ ಅಧ್ಯಕ್ಷರ ಮಗನ ಹೆಸರಿಗೆ ಏನ್ ಮಾಡಿದ್ದಾರೆ, ಒಂದು ಇಟ್ಟಿಗೆಗೆ ಹತ್ತು ರೂಪಾಯಿ ಅಂತ ಕೊಟೇಶನ್ ತಗೊಳ್ತಾರೆ, ಮೂವತ್ತೆರಡು ರೂಪಾಯಿ ಬಿಲ್ ಮಾಡಿದ್ದಾರೆ. ಇದೇ ಕಾಮಗಾರಿನಲ್ಲಿ ಮೂವತ್ತೆರಡು ರೂಪಾಯಿ ಬಿಲ್ ಮಾಡಿದ್ದಾರೆ ಒಂದು ಇಟ್ಟಿಗೆಗೆ. ಐನೂರು ರೂಪಾಯಿ ಎಷ್ಟು, ನಲವತ್ತೈದು ಸಾವಿರ ರೂಪಾಯಿ ಟನ್ ಕಬ್ಬಣ ಅಂತ ಮೆನ್ಷನ್ ಮಾಡಿದ್ದಾರೆ, ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರ್ದಿದ್ದಾರೆ ಇದೇ ಕಾಮಗಾರಿನಲ್ಲಿ. ಇಂಥ ಅವ್ಯವಹಾರದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಸರ್ ಗ್ರಾಮ ಮಾಕಳಿ ಗ್ರಾಮ ಪಂಚಾಯತಿ ಇಂಥ ಅವ್ಯವಹಾರದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಏನಾರ ದೂರು ಕೊಡಕ್ ಹೋದ್ರೆ ಅಲ್ಲಿ ನಾವು ತಪ್ಪಿತಸ್ಥರಾಗ್ತಾ ಇದೀವಿ. ಇವ್ರಿಗೆ ಅಧಿಕಾರಿಗಳು ಇವ್ರು ಮಾಡಿದ್ದಕ್ಕೆಲ್ಲ ಸರಿ ಅನ್ಕೊಂಡು ಹೋಗ್ಬೇಕು. ನಾವು ಇವ್ರು ಮಾಡಿದ್ದಕ್ಕೆ ಯಾವತ್ತೂ ಸರಿ ಅಂತ ಇಲ್ಲ. ನಾವು ಸರಿಯಾಗಿ ಮಾಡಿದ್ರೆ ಸರಿ ಅಂತ ಅಂತೀವಿ, ಸರಿ ಮಾಡಿದ್ರೆ ಯಾಕೆ ಸರಿ ಅನ್ಬೇಕು ನಾವು? ಹ ಇದ್ರ ಮೇಲೆ ಮೇಲ್ಗಡೆ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದ್ರೆ ಅವರು ಒಂದು ಆಕ್ಷನ್ ತಗೊಳ್ಳೋದಿಲ್ಲ ಇವ್ರ ಮೇಲೆ. ಹ ಹಾಗಾಗಿ ನಾನು ಏನು ತಮ್ಗೆ ಪ್ರೆಸ್ ನೋಟ್ ನಲ್ಲಿ ಕೊಟ್ಟಿದ್ದೀನೋ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂತೂ ಫ್ರೀಡಂ ಪಾರ್ಕ್ ಧರಣಿ ಮಾಡ್ತೀನಿ ಸರ್. ಧರಣಿ ಅಂತೂ ಬಿಡೋ ಮಾತಿಲ್ಲ, ಮಾಡೇ ಮಾಡ್ತೀನಿ. ಇವರ ಈ ಆಡಳಿತ ಕಾರ್ಯವೈಖರಿ ಏನಿದೆಯೋ ಇಂಥ ಆಡಳಿತ ಕಾರ್ಯವೈಖರಿನ ಯಾರು ಮಾಡಿರ್ಬಾರ್ದು, ಮಾಡಿರಲ್ಲ ಅಂತ ಅನ್ಕೊಳ್ತೀನಿ ನಾನು. ಯಾವ ತರ ಮಾಡ್ತಿದ್ದಾರೆ ಇವರು? ಏನ್ ಒಂದು ಕ್ರಮ ತಗೊಳ್ಳಲ್ಲ ಸರ್, ಒಂದು ಕ್ರಮ ತಗೊಳ್ಳೋದಿಲ್ಲ. ಉದಾಹರಣೆಗೆ ನೀವೇ ನೋಡಿರ್ಬೇಕು, ವಿರೂಪಾಕ್ಷಿಪುರ ಇರ್ಬೋದು, ಬೇವೂರು ಪಂಚಾಯತಿಗಳು ಏನ್ ಕ್ರಮ ತಗೊಂಡವ್ರು ಸರ್? ಈಗ ಅದು ಬೇಡ ಬಿಟ್ಟಾಕಿ ಸರ್. ಇದ್ಯಾವುದೋ ಒಂದು ಕೋಡಂಬಳ್ಳಿ ತಾಲೂಕು ನಾಡಕಚೇರಿ ತಾಲೂಕಲ್ಲೇನೋ ಸುಮಾರು ಒಂದು ಮೂರು ವರ್ಷದ ಹಿಂದೆ ಯಾರೋ ಒಬ್ಬ ರೈತರು ಏನೋ ಕಟ್ಟಕ್ ಹೋದಕ್ಕೆ ಅದನ್ನೇನು ಲಂಚ ಕೇಳಿದ್ರೆ ಏನ್ ಕ್ರಮ ತಗೊಂಡವ್ರು ಇವ್ರ ಬಗ್ಗೆ? ತಾಲೂಕಿಗೆ ಏನ್ ಮಾಡ್ತಾರೆ ಇವರು? ರೈತರು ಕಟ್ಟೋ ಟ್ಯಾಕ್ಸ್ ಇವರು ಅದನ್ನ ಜನಗಳಿಗೆ ಉಪಯೋಗಿಸಕ್ಕಾಗಲ್ವಾ? ಆಮೇಲೆ ರೈತರು ಕಟ್ಟೋ ಟ್ಯಾಕ್ಸ್ಗಳಿಂದ ಇವರೆಲ್ಲಾ ಸವಲತ್ತುಗಳನ್ನ ತಗೊಳ್ತಾರೆ ಸರ್. ರೈತರಿಗೆ ಏನಿದೆ, ಏನ್ ಕಾಮಗಾರಿ ಏನಿದೆಯೋ, ಏನ್ ಕಾಮಗಾರಿ, ಈ ಕುರಿ ಕೊಟ್ಟಿಗೆ ಮತ್ತೆ ಮೇಕೆ ಶೆಡ್ ಕಾಮಗಾರಿ, ಅದು ಸುಧಾ ಅಧ್ಯಕ್ಷರ ಮಗನ ಹೆಸರಿಗೆ ಹೋಗಿದೆ. ಕುರಿ ಕೊಟ್ಟಿಗೆ ಮೇಕೆ ಶೆಡ್ ಕಾಮಗಾರಿ ಸಾಮಗ್ರಿ ವೆಚ್ಚ ಸುಧಾ ಅಧ್ಯಕ್ಷರ ಮಗನ ಹೆಸರಿಗೆ ಹೋಗಿದೆ. ಅದನ್ನು ಸುಧಾ ಎಲ್ಲ ಸೂಕ್ತವಾದ ದಾಖಲೆಗಳನ್ನ ಅವ್ರಿಗೆ ಒದಗಿಸಿದ್ದೀನಿ ನಾನು. ಅಲ್ಲಿ ಒಂದು ಹೇಳ್ತಾರೆ, ಒಂದು ಮುದುಗೆರೆ ಪಂಚಾಯತಿನಲ್ಲಿ ಒಂದು ಸಿ ಎ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ನಡೆದಿರೋ ಅವ್ಯವಹಾರದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಇದು ಮಾಡ್ತಾರೆ. ಆ ಕೊಟ್ಟಿಗೆ ನಿರ್ಮಾಣ, ಬದು ನಿರ್ಮಾಣ, ಜಮೀನು ಸಮತಟ್ಟು ಮಾಡುವುದು, ಕೋಳಿ ಶೆಡ್, ಕೃಷಿ ಹೊಂಡ ಇನ್ನಿತರ ಕಾಮಗಾರಿಗಳಲ್ಲಿ ಸಾಮಗ್ರಿ ಬಿಲ್ಲುಗಳ ಮೊತ್ತವನ್ನು ವೈಯಕ್ತಿಕ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಬೇಕಾಗಿರುತ್ತದೆ. ಆದ್ರೆ ಇವ್ರು ಯಾರು ಅದನ್ನು ಮಾಡಿಲ್ಲ. ಯಾರು ಇವ್ರು? ಇವ್ ನಮ್ಮ ಪಂಚಾಯತಿನಲ್ಲಿ ಒಬ್ಬ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಇನ್ನೂ ಇದೆ, ಇದೇ ಮುಗ್ದೋಗ್ಲಿಲ್ಲ, ಇನ್ನೂ ಇದೆ, ಇವ್ರ ಅವ್ಯವಹಾರ ಇನ್ನೂ ಇದೆ. ಇನ್ನು ಸಿಬ್ಬಂದಿ ಗಂಡನ ಹೆಸರಿಗೆ, ಸಿಬ್ಬಂದಿ ಗಂಡನ ಹೆಸರಿಗೆ ಒಂದು ಕೋಟಿವರೆಗೂ, ಒಂದು ಕೋಟಿವರೆಗೂ ಸಿಬ್ಬಂದಿ ಗಂಡನ ಹೆಸರು ಒಂದು ಕೋಟಿವರೆಗೂ ಇದು ಮಾಡಿದ್ದಾರೆ. ಅದು ನೆಕ್ಸ್ಟ್ ತರ್ತೀನಿ ನಾನು ಅದನ್ನ. ಅದು ಇದು ಫಸ್ಟ್ ಈಗ ಸದ್ಯಕ್ಕೆ ಈಗ ಅಧ್ಯಕ್ಷರದ್ದು ಇದು ತಂದಿದ್ದೀನಿ. ನೆಕ್ಸ್ಟ್ ಏನು ಅವ್ಯವಹಾರಗಳು ನಡೆದಿದೆಯೋ ಅದನ್ನ ಮಾಡಿದ್ದಾರೆ. ಮತ್ತೆ ಒಂದು ಡೈರಿ, ಒಂದು ಡೈರಿ ಮಾಡ್ತಾರೆ. ಅದರಲ್ಲಿ ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಡೈರಿಗೆ ಆ ಇಂತಿಷ್ಟು ಅಂತ ಸಾವಿರದ ಒಂಬೈನೂರ ಎಂಬತ್ತೆರಡರ ನಿಗದಿಯಾಗಿದೆ ಅದು ಜಾಗ, ಇಷ್ಟಿಗೆ ಇಷ್ಟಡಿಗೆ ಇಷ್ಟಡಿ ಅಂತ ಅಂತೇಳಿ. ಅದನ್ನು ಒತ್ತುವರಿ ಮಾಡಿ ಈ ಪಂಚಾಯತಿಯವರು ಹತ್ತಡಿ ಒತ್ತುವರಿ ಮಾಡಿರೋದ್ರ ಬಗ್ಗೆ ಇವರು ಪಂಚಾಯತಿಯವರು ಈ ಕತೆ ಮಾಡ್ತಾರೆ. ಮಾಡಿ ಅರ್ಜಿ ಕೊಟ್ಟಿದ್ದಾರೆ, ಗ್ರಾಮಸ್ಥರ ಸೇರಿ ಅರ್ಜಿ ಕೊಟ್ಟಿದ್ದಾರೆ, ಇದು ಮಾಡಬೇಡಿ ಅಂತ ಅಂದ್ಬಿಟ್ಟು ಮಾಡಿ ಕೊಡ್ತಾರೆ ಇವರು, ಅಂಥದ್ದನ್ನು ಮಾಡ್ಕೊಡ್ತಾರೆ. ನೈನ್ಟೀನ್ ಏಟ್ ನೈನ್ಟಿ ಟೂನಲ್ಲಿ ಆ ಆಶ್ರಯ ಸೈಟ್ಗಳು ಆಗಿದೆ, ಹಂಚಿಕೆ ಆಗಿದೆ, ನಿರಾಶ್ರಿತರಿಗೆ ಆಶ್ರಯ ಸೈಟ್ಗಳು ಹಂಚಿಕೆ ಆಗಿದೆ. ಆ ನೈನ್ಟಿ ಟೂನಲ್ಲಿ ಆಗಿರೋದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಯಾವುದೇ ಆಶ್ರಯ ಏನು ಆಶ್ರಯ ಯೋಜನೆ ಫಲಾನುಭವಿಗಳು ಇರ್ತಾರೋ, ಹಕ್ಕು ದ ಹಕ್ಕುಪತ್ರ ಪಡ್ಕೊಂಡಿರ್ತಾರೋ, ಅವ್ರಿಗೆ ಯಾರಿಗೂ ಪಂಚಾಯತಿಯಿಂದ ನಿಮ್ಮ ಹೆಸರಿಗೆ ಇಂಥ ಕಡೆ ಇಂಥ ಸೈಟು ಇಂಥ ನಂಬರ್ ಸೈಟ್ ನಿಮ್ಮ ಹೆಸರಿಗಿದೆ, ಅದಕ್ಕೆ ಬಂದು ನೀವು ಟ್ಯಾಕ್ಸ್ ಕಟ್ಟಿ, ಇದನ್ನ ನೀವು ಇದಾಗ್ತೀರಾ ಅಂತ ಅಂತ ಹೇಳಿ ಒಂದು ರೆಸ್ ಒಂದು ನೋಟಿಸ್ ಕೊಡೋದಿಲ್ಲ ಇವ್ರಿಗೆ. ಯಾರಿಗೆ? ಇವ್ರಿಗೆ ಒಂದು ನೋಟಿಸ್ ಕೊಡೋದಿಲ್ಲ ಇವ್ರಿಗೆ, ಫಲಾನುಭವಿಗಳಿಗೆ ಯಾರು ಕೊಡಲ್ಲ. ಏಕಾಏಕಿ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಐವತ್ತು ಸೈಟ್ನ ಬೇರೆ ಬೇರೆಯವರ ಹೆಸರಿಗೆ ಹೊಡೆದಾಕ್ಬಿಟ್ಟು ಹೊಡೆದಾಕ್ಬಿಟ್ಟು ಬೇರೆ ಬೇರೆ ಹೆಸರಿಗೆ ಹೆಸರುಗಳನ್ನ ನೇಮಕ ಮಾಡ್ತಾರೆ, ಬರೀತಾರೆ ಅಲ್ಲಿ. ಇಂಥ ಅವ್ಯವಹಾರಗಳನ್ನೇ ಮಾಡಿರೋದು ಮಾಕಳಿ ಪಂಚಾಯತಿನಲ್ಲಿ.
ಸರಿ ಸರ್, ಈಗ ನೀವು ಎಲ್ಲ ಹೇಳ್ತೀರಲ್ಲ ಸರ್, ಅವೆಲ್ಲವೂ ಕೂಡ ಕಾಮಗಾರಿಗಳು ಆಗಿದಾವ ಅಥವಾ ಆಗಿಲ್ವಾ?
ಇನ್ನ ಹ್ಮ್
ಓನ್ಲಿ ಅಕೌಂಟಿಗೆ ಹಾಕೊಂಡಿದಾರಲ್ಲ.
ಸರ್ ಈ ಆಗಿರೋ ಕಾಮಗಾರಿಗಳಲ್ಲಿ ಅಕೌಂಟ್ಗೆ ಹಾಕೊಂಡಿರೋ ಕೆಲವು ಕಾಮಗಾರಿಗಳು ಆಗಿದೆ, ಕೆಲವು ಕಾಮಗಾರಿಗಳು ಆಗಿಲ್ಲ.
ಸರಿ, ಅಲ್ಲ ಸರಿ ಸರ್, ಈಗ ಅವ್ರ ಅಕೌಂಟಿಗೆ ಹಾಕೊಂಡಿದ್ದಾರೆ ಅಂತ ಅನ್ನಿ.
ಒಂದು ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಹ್ಮ್ ಹ್ಮ್
ಈಗ ಒಂದ್ ಕಡೆ ಕಾಮಗಾರಿ ಆಗಿ ಅವ್ರ ಅಕೌಂಟಿಗೆ ಹಾಕೊಂಡಿದ್ರೆ ಏನು ತಪ್ಪು ಅನ್ನೋಂಥದ್ದು ಸರ್?
ಹಾ, ಅದು ನಿಯಮ ಇದೆ ಸರ್. ಅದು ನಿಯಮ ನಿಮ್ಗೆ ನಿಮ್ಗೆ ಕೊಟ್ಟಿರೋ ಪ್ರೆಸ್ ನೋಟಲ್ಲಿ ಲಾಸ್ಟ್ ಲಾಸ್ಟ್ ಅಲ್ಲಿ ಕೊಟ್ಟಿದ್ದೀನಿ.
ಅಲ್ಲಿ ಎಷ್ಟಾಗಿ ಓದಿ ಹೇಳ್ಬಿಡಿ.
ಆ ಆ ನಿಯಮ ಏನಿದೆ ಅಂತಂತಂದ್ರೆ ಅದನ್ನ ಈ ಸಂಬಂಧ ಬೆಂಗಳೂರು ದಕ್ಷಿಣ ಜಿಲ್ಲೆಯ channapatna ತಾಲೂಕು ಮಾಕಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗೇಗೌಡ ಎಂ ಎಸ್ ರವರು ಕರ್ನಾಟಕ panchyath ರಾಜ್ ಅಧಿನಿಯಮ ಒಂದ್ ಸಾವಿರದ ಒಂಬೈನೂರ ತೊಂಬತ್ಮೂರರ ಪ್ರಕರಣ ನಲವತ್ಮೂರು ಎ ವಿ ನಲವತ್ತೆಂಟು ಬಾರ್ ನಾಲ್ಕು ಹಾಗೂ ನಲವತ್ತೆಂಟು ಬಾರ್ ಐದು ಉಲ್ಲಂಘಿಸಿರುವುದು ಸ್ಪಷ್ಟವಾಗಿದೆ. ಇದು ಯಾರು ಮಾಡಿರೋದು? ಜಿಲ್ಲಾಧಿಕಾರಿ ಸಿ ಒ ಅವರೇ ಮಾಡಿರೋದು, ಜಿಲ್ಲಾ ಪಂಚಾಯತಿ ಅವರೇ ಮಾಡಿರೋದು.
ಸರಿ ಸರ್, ನಿಮ್ ನಾವು ನಾವು ಕೇಳ್ತಿರೋ ಪಾಯಿಂಟ್ ನಿಮ್ಗೆ ಅರ್ಥ ಆಗ್ತಿಲ್ಲ ಅನ್ಕೊಂತೀನಿ.
ಹ್ಮ್ ಹೇಳಿ ಸರ್.
ಈಗ ಕಾ ನೀವೇ ಹೇಳೋ ಪ್ರಕಾರ ಕಾಮಗಾರಿ ಆಗಿದಾವೆ, ಒಂದಿಷ್ಟೆಲ್ಲ ಆಗಿದಾವೆ.
ಹ್ಮ್ ಹ್ಮ್
ಆಗಿರೋ ಕಾಮಗಾರಿ ದುಡ್ಡನ್ನ ಅವ್ರ ಅಕೌಂಟಿಗೆ, ಮಗನ ಅಕೌಂಟಿಗೆ ಹಾಕ್ಸಿದಾರೆ ಅಂತ ನಿಮ್ಮ ಆರೋಪ ಅಲ್ವಾ?
ಹೌದು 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 ಹೌದು.
ಯಾಕೆ ಹಾಕ್ಸ್ಬಾರ್ದು ಏನು ಅನ್ನೋಂಥ ನಾನು ಕೇಳ್ತಾ ಇರುವಂಥದ್ದು ಸರ್.
ಅದು ಅದಕ್ಕೆ ಸರ್, ಸರ್, ನಲವತ್ಮೂರು ಎ ಸದಸ್ಯರನ್ನು ತೆಗೆದುಹಾಕುವುದು ಸರ್ಕಾರವು ಗ್ರಾಮ ಪಂಚಾಯತ್ ಶಿಫಾರಸಿನಂತೆ ಅಥವಾ ಅನ್ಯಥಾ ಯಾವೊಬ್ಬ ಸದಸ್ಯನು ವಿ ಪಂಚಾಯತ್ನ ಯಾವುದೇ ರೀತಿಯ ಕಾಮಗಾರಿಯನ್ನು ಕಾರ್ಯಗತಗೊಳಿಸುವಾಗ ಕರಾರು ಸಂಬಂಧ ಅಥವಾ ಕಾಮಗಾರಿಗೆ ಸಂಬಂಧಿಸಿದ ಯಾವುದೇ ವ್ಯವಹಾರದಲ್ಲಿ ಕುಟುಂಬದ ಹತ್ತಿರದ ಸಂಬಂಧಿಯಾಗಿರುವ ಯಾವೊಬ್ಬ ವ್ಯಕ್ತಿಯೊಂದಿಗೆ ಪ್ರತ್ಯಕ್ಷವಾಗಿ ತೊಡಗಿರುವುದು ಕಂಡುಬಂದರೆ ಅಥವಾ ಪಾಲುದಾರರಂತೆ, ನೌಕರನಂತೆ ಅಥವಾ ಆ ಅಂತ ಅನ್ಯಥಾ ಸಂಘ ಸಂಸ್ಥೆ ಮಂಡಳಿಯಿಂದಲೇ ಸದಸ್ಯನ ಸದಸ್ಯನಂತೆ ಸಹಭಾಗಿಯಾಗಿರುವನೆಂದು ಕಂಡುಬಂದರೆ ಅವನಿಗೆ ಅಹವಾಲು ಅಹವಾಲನ್ನು ಹೇಳಿಕೊಳ್ಳಲು ಅವಕಾಶ ನೀಡದ ನೀಡಿದ ನಂತರ ಮತ್ತು ಅಗತ್ಯವೆಂದು ತಾನು ಭಾವಿಸಿದಂಥ ವಿಚಾರಣೆ ಮಾಡಿದ ನಂತರ ತೆಗೆದು ಹಾಕುವುದು ಸೂಕ್ತವೆಂದು ಭಾವಿಸಿದೆ.
ಅದು ವೆಂಡರ್ ಅವ್ರ ಮಗ ಮಂಜುನಾಥ್.
Manjunath vendor sir.
Lokesh ಅವರೇ, ನೀವು ಈಗಾಗಲೇ ಸಾಕಷ್ಟು ಈಗ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂದ್ಬಿಟ್ಟು ಅಧಿಕಾರಿಗಳು ದೂರು ಕೊಡ್ತೀರಿ.
ಹಾ ಹ್ಮ್
ಅಧಿಕಾರಿಗಳೇ ಭ್ರಷ್ಟರು ಅಂತ ಇದ್ದೀರಿ. ಅಧಿಕಾರಿಗಳು ಯಾರ್ಯಾರು?
ಹಾ ಅಧಿಕಾರಿಗಳು ಪಿ ಡಿ ಒ, ಗ್ರಾಮ panchayat P D O P Srinivas,
ಹ್ಮ್
ಮತ್ತೆ ನರೇಗಾ ಇಂಜಿನಿಯರ್ ಮಹಾದೇವ್, ಹದಿನೈದನೇ ಹಣಕಾಸು P R D engineer Shreyas and Madhusudan.
ಹ್ಮ್
ಅವ್ರು ಯಾರು ಇವಾಗ ಇಲ್ಲಿಲ್ಲ ಸರ್.
ಹ್ಮ್
ಈ ಮಹಾದೇವು ಬಿಟ್ಬಿಟ್ಟಿದ್ದಾನೆ, ಶ್ರೇಯಸ್ಸು ಇಲ್ಲ, ಮಧುಸೂದನು ಇಲ್ಲ ಸರ್. ಪಿ ಡಿ ಒ ಒಬ್ಬ ಇದ್ದಾನೆ ಸರ್. ಬಟ್ ಲೋಕಾಯುಕ್ತದವರು ಮೂರು ಜನಕ್ಕೂ ಮಾಡಿದ್ದಾರೆ. ಬಟ್ ಅವ್ರು ಯಾರೋ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಏನಾಗ್ತದೆ, ಬೇರೆ ಡಿಸ್ಟ್ರಿಕ್ಟ್ ಕಳಿಸಿದಾರೆ ಅವ್ರು ಲೋಕಾಯುಕ್ತದಲ್ಲಿ. ನೋಟಿಸ್ ಇಶ್ಯೂ ಆಗಿದೆ ಎಲ್ಲರಿಗೂ ಸರ್. ಇಷ್ಟು ಜನ ಇಲ್ಲಿ ಪಾಲ್ಗೊಂಡಿರೋರು ಸರ್.
ಅಲ್ಲ, ಇಷ್ಟು ಮಂದಿ ಅಧಿಕಾರಿಗಳ ಮೇಲೆ ನೀವು ದೂರು ಕೊಡ್ತೀರಿ ಸಂಬಂಧಪಟ್ಟ ಸಿ ಇ ಒಗೆ, ಡಿ ಸಿ ಒಗೆ, ಎ ಸಿ ಒಗೆಲ್ಲ. ಆ ಅಧಿಕಾರಿಗಳು ಏನು ಮಾಡ್ತಾರೆ ಇದ್ರ ಬಗ್ಗೆ?
ಎಲ್ಲರೂ ಕೊಟ್ಟು ಅದು ಅವರು ಏನ್ ಮಾಡ್ತಾರೆ ಅಂತ ಡಿ ಸಿ ಅವರು ಒಂದು ಲೆಟರ್ ಮಾಡಿದ್ದಾರೆ. ಇದ್ರ ಬಗ್ಗೆ ಕ್ರಮ ಏನು ಆಗಿದೆ ಅಂತ ಕೊಡಲ್ಲ ಸರ್ ನಮಗೆ. ಇದೊಂದು ವರದಿ ಕೊಡಿ ಅಂತಂದ್ರೆ ಕೊಡೋದಿಲ್ಲ ಅವ್ರು. ನೀವೇನ್ ಮಾಡಿದಿರೋ ವರದಿ ಕೊಡಿ ಅಂದ್ರೆ ನಿಮ್ಗೆ ಕೊಡಕ್ ಬರಲ್ಲ, ನೀವು ಸಿ ಒ ಹತ್ರ ಹೋಗಿ ತಗೊಳ್ಳಿ, ನಿಮ್ಗೆ ಬೇಕಾದ್ರೆ ನಾವು ಹಿಂಬರ ಕೊಡ್ತೀವಿ, ಆಗ್ಲಿ ಹಿಂಬರನಾರ ಕೊಡಿ ಅಂತಾರೆ, ಅದನ್ನು ಕೊಡೋದಿಲ್ಲ. ಆರ್ ಟಿ ಐನಲ್ಲಿ ಕೇಳಿದೀನಿ, ಇದುವರೆಗೂ ಕೊಟ್ಟಿಲ್ಲ. ಫಾರ್ಟಿ ಡೇಸ್ ಆಯ್ತು, ಇದುವರೆಗೂ ಕೊಟ್ಟಿಲ್ಲ. ಮೇಲ್ಮನವಿ ಅರ್ಜಿನೂ ಸುತ್ತ ಹಾಕಿದೆ, ಲಿಖಿತವಾಗೂ ಬರೆದು ಕೊಟ್ಟಿದ್ದೀನಿ, ಅದಕ್ಕೂ ಕೊಟ್ಟಿಲ್ಲ ಅವರು. ಯಾಕೆ ಕೊಡಲ್ಲ ಅಂತಾರೆ, ಭ್ರಷ್ಟಾಚಾರ ಆಗಿರೋದು ಸಾಬೀತಾಗಿದೆ, ಕೊಡೋದಿಲ್ಲ. ಭ್ರಷ್ಟಾಚಾರ ಆಯ್ತು ಅಂತ ಗೊತ್ತಾಯ್ತು ಅವ್ರಿಗೆ, ಸಾಬೀತಾಗಿದೆ, ಕೊಡೋದಿಲ್ಲ ಅವರು. ಆಮೇಲೆ ಸಿ ಇ ಅವ್ರ ಹತ್ರಕ್ಕೆ ಹೋಗಿ ಕೇಳಿದ್ರೆ ಅವರು ಎರಡು ಸಾರಿ ಹೋಗ್ತಾರೆ, ಮೂರು ಸಾರಿ ಹೋಗ್ತಾರೆ. ಇ ಒಗೆ ಅವ್ರ ಅಸಿಸ್ಟೆಂಟ್ ಕೈಲಿ ಫೋನು ಮಾಡಿಸ್ತಾರೆ, ಸಾಯಂಕಾಲ ಅಷ್ಟರಲ್ಲಿ ತರ್ಸ್ಬಿಟ್ಟು ಅವ್ರು ವರದಿ ಕೊಡಿ ಅಂತ ಸಿ ಒನು ಹೇಳ್ತಾರೆ. ಮತ್ತೆ ಅವ್ರು ಹೇಳ್ತಾರೆ ಇನ್ನೊಂದು ಎರಡು ದಿವಸ ಬಿಟ್ಬಿಟ್ಟು ಬನ್ನಿ ಅಂತ ಅಂತ ಹೇಳಿ, ಎರಡು ದಿವಸ ಬಿಟ್ಬಿಟ್ಟಲ್ಲ, ಎರಡು ದಿವಸ ಬಿಟ್ಕೊಂಡು ಮೂರು ಸಾರಿ ಹೋಗಿದ್ದೀನಿ ನಾನು, ಎರಡೆರಡು ದಿವಸ ಎರಡು ದಿವಸ ಬಿಟ್ಕೊಂಡು ಕೊಡೋದಿಲ್ಲ ಅವ್ರು, ಯಾರು ಕೊಡೋದಿಲ್ಲ ಸರ್. ಯಾವಾಗ ಧರಣಿ ಮಾಡ್ತೀನೋ ಅವಾಗ ಅವರು ಕಳಿಸ್ತಾರೆ ಸರ್. ಇದನ್ನ ಇವಾಗ ಆರ್ ಟಿ ಐನಲ್ಲಿ ಕಳಿಸಿದ್ದಾರೆ. ಇದನ್ನ ಯಾರು ಸಿ ಇ ಅವರು ಕಳಿಸಿದ್ದಾರೆ, ಸಹಾಯಕ ಇವರು. ಇಷ್ಟು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಮಾಕಳಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆದಿರತಕ್ಕಂಥ ಅವ್ಯವಹಾರಗಳು ಸರ್. ಸರ್ ಏನಂತಂತಂದ್ರೆ ಈ ಈ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಯಾವುದೇ ಯಾವುದೇ ಒಂದು ಹಣ ಹೋಗ್ಬಾರ್ದು ಸರ್ ಅವ್ರಿಗೆ. ಯಾವ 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 ರೂಲ್ಸ್ ಇದೆ ಕಾನೂನಲ್ಲೇ ಇಲ್ವಲ್ಲ ಅದು, ಹೆಂಗ್ ಹೋಗ್ದು ಹೆಂಗ್ ಹಾಕೊಳ್ತಾರೆ ಇವರು ಅದನ್ನ?
ನೀವೇ ಹೇಳಿ ಸರ್, ಕಾನೂನಲ್ಲಿ ಇಲ್ಲ ಅದು. ಅದನ್ನೇ ಸುಧಾ ಇವ್ರಿಗೆ ಹಾಕಿರೋದು ಅವರು. ಏನು ಪ್ರಾಂತೀಯ ಆಯುಕ್ತರಿಗೆ ಅದನ್ನೇ ಹಾಕಿರೋದು, ಪ್ರಾದೇಶಿಕ ಆಯುಕ್ತರಿಗೆ ಅದನ್ನೇ ಹಾಕಿದ್ದಾರೆ ಅವರು. ಇಲ್ಲ, ಅದ್ರ ಮೇಲೆ ನೀವು ಕ್ರಮ ತಗೋದು, ಸೂಕ್ತವಾದ ಕ್ರಮ ಜರುಗಿಸ್ಕೊಂಡ್ರೆ ಅದನ್ನೊಂದು ಕಾಪಿ ತಮ್ಗೆ ಅಟ್ಯಾಚ್ ಮಾಡಿದ್ದೀನಿ ಇದರಲ್ಲಿ.
ಅದೆಲ್ಲ ಕಾಮಗಾರಿಗಳು ಮಾಡಿರೋದು ಯಾರು ಸರ್?
ಮಾಡಿರೋದು ನೋಡಿ ಸರ್, ಯಾವುದು ಯಾರು ಮಾಡಕ್ ಬರಲ್ಲ, ಅದು ಕೂಲಿದಾರರೇ, ಕೂಲಿ ಕಾರ್ಮಿಕರೇ ಮಾಡುವಂತ ಕಾಮಗಾರಿ, ಕೂಲಿ ಕಾರ್ಮಿಕರೇ ಮಾಡುವಂತ ಕಾಮಗಾರಿ. ನಿಮ್ಗೆ ಒಂದು ಕಾಮಗಾರಿ ಒಂದು ಡೀಟೇಲ್ಸ್ ಕೊಡ್ತೀನಿ ಸರ್. ಯಾವುದು? ಸಂಜೀವಿನಿ ಶೆಡ್ ನಿರ್ಮಾಣ ಕಾಮಗಾರಿ. ಸಂಜೀವಿನಿ ಶೆಡ್ ನಿರ್ಮಾಣ ಕಾಮಗಾರಿ ಏನ್ ಮಾಡ್ತಾರೆ, ಎರಡು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಡಿ ಪಿ ಎಸ್ ಮಾಡ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡನೇ ತಿಂಗಳಷ್ಟರಲ್ಲಿ ಏಯ್ಟಿ ಪರ್ಸೆಂಟ್ ಮುಗ್ದೋಗುತ್ತೆ ಸರ್. ಇಪ್ಪತ್ನಾಲ್ಕರಷ್ಟರಲ್ಲಿ ಏಯ್ಟಿ ಪರ್ಸೆಂಟ್ ಮುಗ್ದೋಗುತ್ತೆ ಅದು ಸಂಜೀವಿನಿ ಶೆಡ್ ಮುಗ್ದೋಗುತ್ತೆ. ಎನ್ ಎಂ ಆರ್ ತೆಗಿತಾರೆ, ಮೆಟೀರಿಯಲ್ ಕಾಸ್ಟು ಎಲ್ಲನೂ ಇದು ಮಾಡಿ ಮಾಡ್ತಾರೆ. ಆ ಮಾಡಿದಂಥ ಸಮಯದಲ್ಲಿ ಅವರು ಅದು ಮೆಟೀರಿಯಲ್ ಕಾಸ್ಟ್ ಬಂದು ನಿಮಗೆ ಹನ್ನೊಂದು ಲಕ್ಷ ಸಮಥಿಂಗ್ ಇರ್ತದೆ. ಐದು ಲಕ್ಷ ಮೇಲ್ಪಟ್ಟು ಯಾವ್ಯಾವ ಕಾಮಗಾರಿ ಇದೆಯೋ ಆ ಕಾಮಗಾರಿಗಳಿಗೆಲ್ಲ ಇವರು ನಿಯಮಾನುಸಾರ ಟೆಂಡರ್ ಕರೀಲಿ, ಈ ಪ್ರೊಕ್ಯೂರ್ಮೆಂಟ್ ನಲ್ಲಿ ಟೆಂಡರ್ ಕರೀಲೇಬೇಕು ಸರ್. ಅದಕ್ಕೆ ಐದು ಲಕ್ಷ ಮೇಲ್ಪಟ್ಟ ಕಾಮಗಾರಿಗಳು ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಟೆಂಡರ್ ಕರೀಲೇಬೇಕು. ಅದಕ್ಕೆ ಈ ಅದಕ್ಕೆ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೆಯಲ್ಲ, ಅಧ್ಯಕ್ಷರ ಮಗನ ಮಾಡಿಸ್ಬಿಡ್ತಾರೆ, ಮಗನ ಕೈಲೇ ಎಲ್ಲರೂ ಮಾಡಿಸ್ಬಿಡ್ತಾರೆ. ಅದನ್ನ ಮಾಡಿಸ್ಬಿಟ್ಟು ಅಧ್ಯಕ್ಷರ ಮಗನಿಗೆ ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿನೂ ಎಫ್ ಟಿ ಒ ಮಾಡ್ಬಿಡ್ತಾರೆ. ಯಾವ್ದನ್ನ? ಮೆಟೀರಿಯಲ್ ಕಾಸ್ಟ್ನ. ಇನ್ ಮಿಕ್ಕಿದನ್ನು ಮಾಡಲ್ಲ. ಮೆಟೀರಿಯಲ್ ಕಾಸ್ಟ್ ಎಫ್ ಟಿ ಒ ಮಾಡ್ಬಿಟ್ಟು ಇದು ಎರಡನೇ ತಿಂಗಳು ಇಪ್ಪತ್ನಾಲ್ಕರಲ್ಲಿ ಮುಗ್ದೋಗುತ್ತೆ ಸರ್. ಮತ್ತೆ ಏಳನೇ ತಿಂಗಳು ಎಂಟನೇ ತಾರೀಕು ಏಳನೇ ತಿಂಗಳಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೀತಾರೆ ಸರ್. ಈ ಎಂಟನೇ ತಿಂಗಳು ಏಳನೇ ಏಳನೇ ತಿಂಗಳಲ್ಲಿ ಕರೀತಾರೆ, ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೀತಾರೆ ನೋಡಿ ಸರ್. ಇದು ಎಂಟನೇ ತಿಂಗಳು ಏಳನೇ ಎಂಟನೇ ತಾರೀಕು ಏಳನೇ ತಿಂಗಳನ್ನ ಕರೀತಾರೆ. ಐದು ತಿಂಗಳಾದ್ಮೇಲೆ ಐದು ತಿಂಗಳಾದ್ಮೇಲೆ ಕರೀತಾರೆ ಸರ್ ಇವರು. ಕಾಮಗಾರಿ ಎಲ್ಲ ಮಾಡಿ ಐದು ತಿಂಗಳಾದ್ಮೇಲೆ ಈ ಪ್ರೊಕ್ಯೂರ್ಮೆಂಟ್ ಕರೀತಾರೆ. ಅವಾಗ ಅಧ್ಯಕ್ಷರ ಮಗನು ಭಾಗಿಯಾಗ್ತಾನೆ, ಅರ್ಕೇಶನನು ಭಾಗಿಯಾಗ್ತಾನೆ, ಇನ್ನೊಬ್ರು ಅಬ್ಬೂರ್ನವರು, ಅವ್ರ ಹೆಸರೇನೋ ಚೆನ್ನಾಗಿದೆ, ಅವರು ಭಾಗಿಯಾಗ್ತಾರೆ ಸರ್. ಇದರಲ್ಲಿ ಮೂರು ಜನ ಕೊಟೇಶನ್ ಹಾಕ್ತಾರೆ. ಆ ಮೂರು ಜನ ಕೊಟೇಶನ್ ನಲ್ಲಿ ಈ ಅರ್ಕೇಶ್ಗೂ ಸಿಗಲ್ಲ, ಅಧ್ಯಕ್ಷರ ಮಗನಿಗೂ ಸಿಗಲ್ಲ. ಅದು ಸಿಗೋದು ಯಾರಿಗೆ? ಅಬ್ಬೂರ್ನವ್ರಿಗೆ ಹೋಗ್ತದೆ, ಸಂತೋಷ್ ಸಂತೋಷ್ ಅನ್ನೋರಿಗೆ ಹೋಗ್ತದೆ ಅದು, ಅಬ್ಬೂರ್ನವ್ರಿಗೆ ಹೋಗ್ತದೆ ಅದು. ಆ ಹೋದಾಗ ಏನ್ ಮಾಡ್ತಾರೆ ಅವರು, ಒಂದ್ ಲೆಟರ್ ಬರ್ಕೊ ಬಂದ್ಬಿಟ್ಟು, ಸರ್ ನಮ್ಗೆ ಈ ತರ ನೀವು ಈ ಪ್ರೊಕ್ಯೂರ್ಮೆಂಟ್ ಕರೆದಿದ್ದಾರಲ್ಲ, ನಮ್ಗೆ ಟೆಂಡರ್ ಟೆಂಡರ್ ಸಾಮಗ್ರಿನ ಸರಬರಾಜು ಮಾಡಕ್ಕೆ ಟೆಂಡರ್ ಆದೇಶ ಆಗಿದೆ, ನಮ್ಗೆ ಕಾರ್ಯಾದೇಶ ಕೊಡಿ, ನೀವು ಕೆಲಸ ಸ್ಟಾರ್ಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಕೊಡ್ತಾರೆ. ಯಾರು ಅವರು ಕೊಡೋದು. ಆವಾಗ ಪಿ ಡಿ ಒ ಏನ್ ಮಾಡ್ತಾರೆ, ಇರೋದಿಲ್ಲ ಆವಾಗಲ್ಲಿ. ಆ ಹಿಂದೆ ಇದ್ದಾಗ ಏನ್ ಮಾಡ್ತಾರೆ, ಅವ್ರಲ್ಲಿ ಕೊಟ್ಟು ಬರ್ತಾರೆ. ಕೊಟ್ಟು ಬಂದ್ಬಿಟ್ಟು ಹೇಳ್ತಾರೆ, ಪಿ ಡಿ ಒ ಹೇಳ್ತಾರೆ, ಈಗಾಗಲೇ ಎಂಬತ್ತು ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿದೀವಿ, ನಿಮ್ಗೆ ಇವಾಗ ಕೊಡಕ್ ಬರೋದಿಲ್ಲ ಅದನ್ನ, ಅದು ಅಧ್ಯಕ್ಷರ ಮಗನ್ಗೆ ನಾವು ಇವಾಗಲೇ ಇದನ್ನು ಮಾಡ್ಬಿಟ್ಟಿದ್ದೀವಿ, ಮೆಟೀರಿಯಲ್ ಕಾಸ್ಟು ಹಾಕ್ಬಿಟ್ಟಿದೀವಿ ಅಂತಂದಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ಸರ್ ಅಧ್ಯಕ್ಷರು ಮಗನಿಗೆ ನೀವು ಹಾಕ್ಬಿಟ್ಮೇಲೆ ನೀವು ಟೆಂಡರ್ ಯಾಕೆ ಕರೆದ್ರಿ? ಟೆಂಡರ್ ಕರೆಯೋ ಉದ್ದೇಶ ಏನಿತ್ತು? ನೀವು ಹಂಗೆ ಮಾಡ್ಕೊಬೋದಿತ್ತಲ್ವಾ, ಟೆಂಡರ್ ಯಾಕೆ ಕರೆದ್ರೆ? ನನ್ಗೆ ಟೆಂಡರ್ ಆಗಿದೆ ಸರ್, ಅದೇನು ಹಿಂಬರ ಕೊಡ್ತೀರಾ ಕೊಡಿ ಅಂತ ಕೇಳ್ತಾರೆ. ಇವ್ರಿಗೆ ಯಾವ ಹಿಂಬರನೂ ಕೊಡಲ್ಲ ಸರ್ ಅವರು. ಯಾರು ಯಾವ ಹಿಂಬರನೂ ಕೊಡೋದಿಲ್ಲ ಅವ್ರಿಗೆ. ಅವಾಗ ಅವ್ರೇನ್ ಮಾಡ್ತಾರೆ, ಸಿ ಇ ಒಗೆ ಎಲ್ಲನೂ ಸಿ ಡಿ ಅಧ್ಯಕ್ಷರು ಹೇಳ್ತಾರೆ, ಅಧ್ಯಕ್ಷರು ಮತ್ತೆ ಪಿ ಡಿ ಒ ಇಬ್ಬರು ಮನವೊಲಿಸ್ತಾರೆ ಅವ್ರಿಗೆ, ಸರ್ ಈ ತರ ಆಗ್ಬಿಟ್ಟಿದೆ, ಆಗ್ಬಾರ್ದಾಯ್ತು, ಆಗ್ಬಿಟ್ಟಿದೆ, ತಾವು ದಯವಿಟ್ಟು ಒಂದು ನಮಗೆ ಈ ಟೆಂಡರ್ನಲ್ಲಿ ಭಾಗವಹಿಸೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಒಂದು ಲೆಟರ್ ಬರ್ಕೊಟ್ಬಿಡಿ ಸರ್ ಅಂತ ಕೇಳ್ತಾರೆ. ಬರ್ಕೊಡಲ್ಲ ಅವ್ರು, ಬರ್ಕೊಡಲ್ಲ. ಬರ್ಕೊಡ್ದೇ ಇದ್ದಾಗ ಏನ್ ಮಾಡ್ತಾರೆ, ಪಿ ಡಿ ಅವರು ಅವನು ಅಧ್ಯಕ್ಷ ಹೇಳ್ತಾನೆ, ಮುಂದೆ ಬರೋ ಕಾಮಗಾರಿಗಳು ನಿಮ್ಗೆ ಕೊಡ್ತೀವಿ ಅದನ್ನು ಹೇಳ್ತಾರೆ. ಸಿಡಿನೂ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ, ಮುಂದೆ ಬರೋ ಕಾಮಗಾರಿ ನಿಮ್ಗೆ ಕೊಡ್ತೀವಿ, ಈ ಕಟ್ಟಡದ ಮೇಲ್ಗಡೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಗ್ರಾಮ panchyath ಇನ್ನು ಫಸ್ಟ್ ಫ್ಲೋರ್ ಕಟ್ಟಬೇಕು, ಅದನ್ನು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಯಾರು ಅಧ್ಯಕ್ಷ ಹೇಳ್ತಾರೆ. ಅದಕ್ಕೆ ಯಾವುದು ಬಗ್ದೆ ಅವರು ಸಿ ಒ ಕಂಪ್ಲೇಂಟ್ ಮಾಡಿದಾಗ ಮಾರನೇ ದಿವಸಕ್ಕೆ ನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳಲ್ಲಿ ಅದನ್ನು ವಜಾ ಮಾಡ್ಬಿಡ್ತಾರೆ ಸರ್. ಆ ಟೆಂಡರ್ ವಜಾ ಮಾಡ್ಬಿಡ್ತಾರೆ. ಟೆಂಡರ್ ವಜಾ ಮಾಡ್ಬಿಟ್ಟು ಮತ್ತೆ ಈ ಅಧ್ಯಕ್ಷರ ಮಗನಾಗಿ ಮಾಡಿರ್ತಾರಲ್ಲ ಅವರು, ಅಧ್ಯಕ್ಷರ ಮಗನು ಮಾಡಿರೋದನ್ನ ಏನ್ ಮಾಡ್ತಾರೆ, ಅದನ್ನು ಮೆಟೀರಿಯಲ್ ಕಾಸ್ಟನ್ನು ವಜಾ ಮಾಡ್ತಾರೆ. ಅಧ್ಯಕ್ಷರ ಮಗನ ಹೆಸರು ಮಾಡಿರೋ ಮೆಟೀರಿಯಲ್ ಕಾಸ್ಟ್ನು ವಜಾ ಮಾಡ್ತಾರೆ. ವಜಾ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಒಂದು ಗ್ರಾ ಗ್ರಾಮ ಪಂಚಾಯತಿನಲ್ಲಿ ತಿಂಗಳು ಸಭೆ ಕರೆದ್ಬಿಟ್ಟು ಆ ಸಭೆನಲ್ಲಿ ಸಿ ಒ ಅವರ ಗ್ರಾಮ ಪಂಚಾಯತಿ ಸಿ ಒ ಅವರ ಸೂಚನೆ ಮೇರೆಗೆ ತಾಲೂಕ್ ಪಂಚಾಯತಿ ಯಾರು ಕೋಆರ್ಡಿನೇಟರ್ ಯಾರೋ ಇದ್ದಾರಲ್ಲ, ನರೇಗಾ ಕೋಆರ್ಡಿನೇಟರ್ ಅವರ ಆದೇಶದ ಮೇರೆಗೆ ಬಿಲ್ಲನ್ನು ಪಾವತಿಸಿ, ಬಿಲ್ಲನ್ನು ಪಾವತಿಸಿ ಅಂತ ಮಾತ್ರ ಹೇಳ್ತಾರೆ ಅಷ್ಟೇ, ಯಾರಿಗೆ ಅಂತ ಹೇಳೋದಿಲ್ಲ. ಬಿಲ್ಲನ್ನು ಪಾವತಿಸಿ ಅಂತ ಮತ್ತೆ ಮರು ಟೆಂಡರ್ ಕರೆಯಲ್ಲ, ಏನು ಮಾಡೋದಿಲ್ಲ, ಇಷ್ಟೇ ಹೇಳ್ತಾರೆ ಸರ್. ಇಷ್ಟೆಲ್ಲ ಹೇಳಾದ್ಮೇಲೆ ಅವಾಗ ಅದು ಹೋಗುತ್ತೆ. ಹೋಗಾದ್ಮೇಲೆ ಆ ಅದನ್ನ ಯಾರು ರಂಗಸ್ವಾಮಿ ಅನ್ನೋರ ಹೆಸರಿಗೆ ಅದೇ ಏನು ಅಧ್ಯಕ್ಷರ ಮಗನಿಗೆ ಏನೇನು ಬಿಲ್ಗಳು ಹಾಕಿದ್ರು ಅದೇ ಬಿಲ್ಗಳೆಲ್ಲನೂ ಆ್ಯಡ್ ಮಾಡಿ ರಂಗಸ್ವಾಮಿ ಅನ್ನೋರ ಹೆಸರು ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ, ನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಮಾಡಿ ಅವ್ರಿಗೆ ಪೇ ಮಾಡ್ತಾರೆ. ಯಾವುದೇ ಮರು ಟೆಂಡರ್ ಇಲ್ಲ, ಯಾವುದೂ ಇಲ್ಲ, ಏನಂದ್ರೆ ಏನಿಲ್ಲ. ಇವರು ಹೆಂಗ್ ಎಷ್ಟು ಮಟ್ಟಿಗೆ ಕಾರ್ಯವೈಖರಿ.
ಅಲ್ಲೇನ್ ಹೇಳ್ತಾರೆ ಇವರು ಪಿ ಡಿ ಒ ಅಂತ ಅಂದ್ರೆ, ಸರ್ ಊರೆಲ್ಲ ಕ್ಲೀನ್ ಮಾಡಿಸಿಲ್ಲ, ಕ್ಲೀನ್ ಮಾಡಿಸಿಲ್ಲ ಅಂದ್ರೆ ಇನ್ನೊಂದು ನಾಲ್ಕು ದಿವಸದಲ್ಲಿ ಸಿ ಸಿ ಡ್ರೈನ್ ಆಗ್ಬಿಡ್ತದೆ, ರೆಡಿ ಮಾಡಿಸ್ಬಿಡ್ತಾನೆ ಅಂತ ಹೇಳಿ ಮೂರು ತಿಂಗಳಾಯ್ತು. ನಾನು ಹಾರ್ಟ್ ಪೇಷಂಟು, ನಮ್ಮ ಮನೆಯವರು ಹಾರ್ಟ್ ಪೇಷಂಟ್, ಇಬ್ಬರು ನಾವು ಕಾಯಿಲೆ ಮನುಷ್ಯರು. ನಮ್ಮ ಮನೆ ಬಂದು ಪಡೆದು ತೋರ್ಸಪ್ಪ ನೀನು.
ಏ ತೋರ್ಸ್ ತೋರ್ಸ್ ತೋರ್ಸ್
ನಮ್ಮ ಮನೆ ಏನಾರು ಬಂದು ನೋಡಿದ್ರೆ ನೀವು ಜೀವ ದೇವರಣೆಗೂ ಜೀವನ ಮಾಡೋದಿಲ್ಲ ಅಂತ ಹಿಂಸೆ ಕೊಡ್ತಾನೆ ಪಿ ಡಿ ಒ ಅವನು.
ಸರ್, ಊರ್ ಸುತ್ತ ಎಲ್ಲ ಕ್ಲೀನ್ ಮಾಡ್ಸ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಮನೆ ತಗೊಂಡ್ ಬಿಟ್ಟಿದ್ದಾರೆ, ಇವ್ರ ಮನೆ ಹತ್ರ ಬಿಟ್ಟಿದ್ದಾರೆ.